ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಇವತ್ತು ಈವ್ನಿಂಗ್ ಇಂದ ವ್ಲಾಗ್ ಮಾಡ್ತಾ ಇದ್ದೀವಿ. ಸೊ ನಿನ್ನೆ ನಾನು ಬ್ಲೌಸ್ ಡಿಸೈನ್ ತೋರ್ಸಿದ್ನಲ್ಲ, ಸೀಮಂತಕ್ಕೆ ಯಾವ ಥರ ಬ್ಲೌಸ್ ವರ್ಕ್ ಮಾಡಿಸಿದ್ದೀನಿ ಏನು ಅಂತ. ತುಂಬ ಜನದ ಕ್ವಶನ್ ಏನು ಅಂದರೆ, ನವೀನ್ ತುಂಬ ಚೆನ್ನಾಗಿದೆ, ಅದು ಮಿಷಿನ್ ವರ್ಕಾ ಅಥವಾ ಹ್ಯಾಂಡ್ ವರ್ಕ್ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಅದು ಹ್ಯಾಂಡ್ ವರ್ಕು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಅವ್ರ ಕಾಂಟ್ಯಾಕ್ಟ್ ನಂಬರ್ ಬೇರೆ ಹಾಕಿದ್ದೆ ಅಲ್ವಾ ನಾನು, ಅವ್ರಿಗೆ ತುಂಬ ಎಂಕ್ವೈರೀಸ್ ಹೋಗ್ತಾ ಇದೆಯಂತೆ. ಅವ್ರು ಹೇಳ್ತಾ ಇದ್ರು, ಮೇಡಮ್ ಬೆಳಿಗ್ಗೆಯಿಂದ ಎಷ್ಟು ಕಾಲ್ಸ್ ಅಂದರೆ ಅಂತ ಅಂದ್ಬಿಟ್ಟು. ಸೊ ವರ್ತಿ ಅನ್ನಿಸ್ತು ಪ್ರೈಸ್ಗೆ. ಆ ಡಿಸೈನ್ ಅವರು ವರ್ಕ್ ಮಾಡ್ಕೊಟ್ಟಿದ್ದಾರಲ್ಲ, ಜೊತೆಗೆ ಸ್ಟಿಚಿಂಗು ಮತ್ತೆ ಬೇಬಿ ಕುಚ್ಚು, ಜಿಗ್ಜ್ಯಾಗು, ಫಾಲ್ಸು ಎಲ್ಲವೂ ಕೂಡ ಮಾಡ್ಕೊಟ್ಟಿದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನೀವು ಬೇಕಿದ್ರೆ ನೋಡಿಲ್ದೇ ಇರೋರು ನನ್ನ ನಿನ್ನೆ ವ್ಲಾಗ್ ಏನಿದೆ ಅದನ್ನ ನೋಡಿ. ಅದ್ರ ಜೊತೆಗೆ ರಮ್ಯಾ, ನವೀನ್ ಅಣ್ಣ ಕೊಟ್ಟಿದ್ದು ಗಿಫ್ಟ್ ಎಲ್ಲಿ, ಗೋಲ್ಡ್ ಗಿಫ್ಟ್ ತೋರಿಸ್ಲೇ ಇಲ್ವಲ್ಲ ಅಂತ ಹೇಳ್ತಾ ಇದ್ರಿ. ಖಂಡಿತವಾಗ್ಲೂ
ಇವಾಗ ಹೋಗ್ತಾ ಇದೀವಿ ಈಸ್ಕೊಳ್ಳೋದಕ್ಕೆ.
ಅದನ್ನ ನಾನು ಈಸ್ಕೊಂಡಿದ್ರೆ ಏನೋ ನೋಡ್ಬಿಟ್ಟು ಈಗ ಹೋಗ್ತಿದೀವಿ.
ಇನ್ನು ಹೋಯ್ತೀನಿ ಕಡೆ. ಇನ್ನು ಹೋಯ್ತೀನಿ.
ಆಕ್ಚುಲಿ ಅವ್ರು ನನ್ಗೆ ಕಾಲ್ ಮಾಡಿ ಹೇಳಿಲ್ಲ. ನಾನು ಆಗ್ಲೇ 3 ಡೇಸ್ ಇಂದ ರೆಡಿ ಆಯ್ತಾ ರೆಡಿ ಆಯ್ತಾ ಅಂತ ದೀಪಕ್ ಅಣ್ಣನ್ ಕೇಳ್ತಾ ಇದ್ದೆ. ಮ್ಯಾಕ್ಸಿಮಮ್ ಮಂಗಳವಾರ ಕೊಡ್ತೀನಿ ಅಂತ, ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ನಿಮಗೆ ಮಂಗಳವಾರ ಸಿಗ್ಬೋದು, ಇಲ್ಲ ವೆಡ್ನೆಸ್ಡೇ ಸಿಗ್ಬೋದು ಅಂತ ಹೇಳಿದ್ರು.
ಸೊ
ಅವ್ರೇನು ನಾನು ಕಾಲ್ ಮಾಡಿ ಹೇಳಿಲ್ಲ ಆಯ್ತಾ, ಇವತ್ತು ರೆಡಿ ಇದೆ ಬನ್ನಿ ಅಂತ, ಬಟ್ ನಾನೇ ಹೋಗ್ತಾ ಇದ್ದೀನಿ.
ಇನ್ನೊಂದೇನಪ್ಪ ಅಂದ್ರೆ ಗೋಲ್ಡ್ ರೇಟ್ ಸ್ವಲ್ಪ ಕಡಿಮೆ ಆಗಿದೆ ಇವತ್ತು.
ಸೊ ಅದಕ್ಕೆ ಯಾವ್ದಾದ್ರು ಒಂದು ಪುಟ್ಟದ ಏನಾದ್ರು ಮಾಡಕ್ ಹಾಕೋಣ ಅಂತ ಅನ್ಕೊಂಡಿದ್ದೀನಿ.
ನಾವು ಹಾಕಿದ್ವಲ್ಲ ರಮ್ಯ, ಅವತ್ತೇನು ರೇಟ್ ಇತ್ತು?
ಅವತ್ತು 7,280 ರೂಪಾಯಿ ಇತ್ತು, ಇವತ್ತು 7,085 ರೂಪಾಯಿ ಆಗಿದೆ. ಸೊ 195 ರುಪೀಸ್, 195 ರೂಪಾಯಿ ಕಡಿಮೆ ಆಗಿದೆ.
195 ರುಪೀಸ್.
ಮತ್ತೆ ನಾನ್ ಮಾಡಕ್ ಹಾಕಾದ್ಮೇಲೆ ತುಂಬಾ ರೈಸ್ ಆಗಿತ್ತು, 7,500 ಚಿಲ್ಲರೆ 600 ಚಿಲ್ಲರೆ ತನಕ ಆಗಿತ್ತು. ಸೊ ನಾವು 7,280 ರೂಪಾಯಿಗೆ ಹಾಕಿದ್ದು ಮೊನ್ನೆವರೆಗೂ, ಮೊನ್ನೆ ಮೊನ್ನೆ ಆಚೆ ಮೊನ್ನೆವರೆಗೂ 7,600 500 ಆ ಥರ ಎಲ್ಲ ಜಾಸ್ತಿ ಆಗ್ಬಿಟ್ಟಿತ್ತು.
ಜಾಸ್ತಿನೇ ಇತ್ತು, ಡೌನ್ ಆಗಿರಲಿಲ್ಲ.
ಈಗ ನಿನ್ನೆ ಮೊನ್ನೆಯಿಂದ ಸ್ವಲ್ಪ ಕಡಿಮೆ ಆಗೋದು ಮತ್ತೆ ಜಾಸ್ತಿ ಆಗೋದು ಆ ಥರ ಆಗ್ತಾ ಇದೆ. ನನಗೆ ಈಗ ಹೋಲ್ಸ್ಕೊಂಡಿದ್ದಕ್ಕೆ ನಾವು ಹಾಕಿದ ಪ್ರೈಸ್ಗಿಂತ ಇವತ್ತು ಕಡಿಮೆ ಇದೆ ಅಲ್ವಾ, ಅದಕ್ಕೆ ಇನ್ನೊಂದು ಏನಾದರೂ ಒಂದು ಪುಟ್ಟದು ಮಾಡಕ್ಕೆ ಹಾಕೋಣ ಅಂತ ಅನ್ಕೊಂಡಿದ್ದೀನಿ. ಅದೊಂದು ಕೆಲಸ ಇದೆ. ಅದ್ರ ಜೊತೆಗೆ ಇದು ಸ್ಕೀಮ್ ಕಾರ್ಡ್ ಕಟ್ತೀವಲ್ಲ ನಾವು ಮಂತ್ಲಿ ಮಂತ್ಲಿ, ಅದು ಶಿವು ಕೂಡ ಕೊಟ್ಟ, ನಾನು ಪೇ ಮಾಡಬೇಕಿತ್ತು, ನಮ್ಮ ಅಕ್ಕಂದು ಇತ್ತು. ಸೊ 3 ಜನ ಕಟ್ತಿದೀವಿ ನಾವು ಮಂತ್ಲಿ ಮಂತ್ಲಿ. ಇಲ್ಲ ಅಂದರೆ ನಿಜವಾಗ್ಲೂ ಫ್ರೆಂಡ್ ಸೇವಿಂಗ್ಸ್ ಗೋಲ್ಡ್ ಇವತ್ತಿನ ರೇಟಲ್ಲಿ ಏನು ಗೋಲ್ಡ್ ತಗೊಳ್ಳೋದು, ಅದು ಸಣ್ಣದೋ ಪುಟ್ಟದೋ, ನೀವು 5,000 ಕಟ್ಬೋದು, 10,000 ಕಟ್ಬೋದು, 12,000 ಕಟ್ಬೋದು, ಕಟ್ಬೋದು.
50,000 ಬೇಕಾದ್ರೂ ಕಟ್ಬೋದು.
ಸೊ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನ ಕಟ್ಕೊಳ್ಳೋದ್ರಿಂದ ನಾನು ಇದೇ ಥರ ಹಿಂಗೆ ಯಾವಾಗ ಕಟ್ಟೋದಕ್ಕೆ ಶುರು ಮಾಡಿದೆ, ಆಮೇಲೆ ನಮ್ಮ ಅಕ್ಕ ನನ್ನ ತಮ್ಮ ನೋಡ್ಬಿಟ್ಟು ಅವರು ಕೂಡ ಗುಡ್ ಅಲ್ವಾ. ನಾವು ಮುಂಚೆ ಜೋ ಆಲುಕ್ಕಾಸಲ್ಲಿ ಕಟ್ತಾ ಇದ್ವಿ, ಆಮೇಲೆ ಇಲ್ಲಿ ಯಾವಾಗ ಪರಿಚಯ ಆಗಿ ನಾವಿಲ್ಲಿ ಗೋಲ್ಡ್ ತೊಗೊಳೋದಕ್ಕೆ ರೆಗ್ಯುಲರ್ ಆಗಿ ಬಂದ್ವು, ಆಗ್ಲಿಂದ ಪರ್ಮನೆಂಟಾಗಿ ಮದುವೆ ಆಗಿದ್ದು ಹೊಸದ್ರಲ್ಲಿ ನಾವಲ್ಲಿ ಕಟ್ತಾ ಇದ್ದಿದ್ದು.
ಜೋಯಾಲುಕ್ಕಾಸ್ ಎಲ್ಲ ನಾವು ಮದುವೆ ಟೈಮಲ್ಲಿ ಹೊಸದ್ರಲ್ಲಿ.
ಅಂದರೆ ನಮ್ಗೆ ಈ ಶಾಪ್ ಬಗ್ಗೆ ಎಲ್ಲ ಇನ್ನೂ ಗೊತ್ತಿರಲಿಲ್ಲ, ಅವಾಗ ಅಲ್ಲಿ ಕಟ್ತಾ ಇದ್ವಿ.
ಇವತ್ತು ಮೈಸೂರು ವೆದರ್ ಯಾಕೆ ಹಿಂಗಾಗ್ಬಿಟ್ಟಿದೆ?
ಒಂಥರ ಮೋಡ, ಮಳೆ ಹನಿ.
ಮಳೆ.
ಸೊ ಆ ಸ್ಕೀಮ್ ಕಾರ್ಡ್ ಕಟ್ಟಾದ್ಮೇಲೂ ಅಷ್ಟೇ ನಮಗೆ ಗುಡ್ ಅನಿಸ್ತು. ಒಂದೇ ಸಲ 1 ಲಕ್ಷ, ಈಗ ಒಂದು 2 ಲಕ್ಷದ ಒಡವೆ ತಗೋತೀವಿ ಅಂದರೆ 1 ಲಕ್ಷ ನಮಗೆ ಕಾರ್ಡಲ್ಲಿ ಮಂತ್ಲಿ ಮಂತ್ಲಿ ಸೇವಿಂಗ್ಸ್ ಕಟ್ಬಿಟ್ಟು ಸೇವಿಂಗ್ಸ್ ಇದ್ದರೆ ಎಷ್ಟು ಅನುಕೂಲ ಆಗುತ್ತೆ. ಇನ್ನೊಂದು ಲಕ್ಷ ಅರೇಂಜ್ ಮಾಡಿ ತೊಗೊಬೋದು. ಹಾಗಾಗಿ ಅದು ತುಂಬಾ ಅನುಕೂಲ ಇರುತ್ತೆ, ಒಳ್ಳೇದದು. ಸೊ ಈಗ ನಾವು ಚಿಕ್ಕಳ್ಳಿಗೆ ಹೋಗ್ತಾ ಇರೋದು.
ಇದು ರೋಡ್ ತೋರ್ಸಮ್ಮ.
ಓಕೆ, ಇವತ್ತಿನ ಕ್ಲೈಮೇಟ್ ನೀವು ನೋಡ್ತಾ ಇರ್ಬೋದು ಯಾವ ತರ ಇದೆ ಅಂತ. ನಮ್ಮ ಮೈಸೂರಲ್ಲಿ ಈಗ ಟೈಮ್ ಎಷ್ಟು ಗೊತ್ತಾ? 4:55. ಬಟ್ ಒಂಥರ ಫುಲ್ ಚಿಲ್ಲಾಗಿದೆ.
ಫುಲ್ ಚಿಲ್ಲಾಗಿದೆ ಮಳೆ.
ನಾನು ಎಲ್ಲೋ ಟ್ರಿಪ್ ಹೋಗ್ತಾ ಇದ್ದೀನಿ ಅನ್ನೋ ತರ ಫೀಲ್ ಆಗ್ತಾ ಇದೆ. ನಾವು ಧರ್ಮಸ್ಥಳ ಅಲ್ಲೆಲ್ಲ ಹೋಗ್ಬೇಕಾದ್ರೆ ಇರ್ತಾ ಇತ್ತಲ್ಲ, ಆ ತರನೇ ಫೀಲ್ ಆಗ್ತಾ ಇದೆ.
ಫುಲ್ಲು ಚಳಿ ಚಳಿ ಚಳಿ.
ಒಂಥರ ಚೆನ್ನಾಗಿರುತ್ತೆ ಅಲ್ವಾ ಅಥರ್ವ?
ಹ್ಞೂ ಮಮ್ಮಿ.
ಹ್ಞೂ ಮಮ್ಮಿ.
ಹ್ಞೂ ಮಮ್ಮಿ, ಹ್ಞೂ ಮಮ್ಮಿ.
ಲೈಟಾಗಿ ಮಳೆನೇ ಶುರು ಆಗೋಗಿತ್ತು. ಸೊ ಫೈನಲಿ ನಾವು ಶಾಪ್ ರೀಚ್ ಆದ್ವಿ, ಶ್ರೀ ದೀಪಕ್ ಜ್ಯುವೆಲ್ರಿ, ಚಿಕ್ಕಳ್ಳಿ. ಸೊ ನನಗೆ ಟೆನ್ಷನು, ಅಯ್ಯೋ ಆಗಿದೆಯೋ ಇಲ್ವೋ, ಸುಮ್ಮನೆ ಬಂದಂಗೆ ಆಗುತ್ತೆ, ಆಮೇಲೆ ಇನ್ನೊಂದು ಸಲ ಮತ್ತೆ ಇಸ್ಕೊಳ್ಳೋದಕ್ಕೆ ಬರಬೇಕಲ್ಲ ಅಂತ. ಬಟ್ ಅದ್ರ ಜೊತೆಗೆ ಬೇರೆ ಕೆಲಸನೂ ಇರೋದ್ರಿಂದ ಅದನ್ನಾದರೂ ಮುಗಿಸ್ದಂಗೆ ಆಗುತ್ತೆ ಅಂತ ಇನ್ನೊಂದು ಕಡೆ. ಅವ್ರು ನನ್ನ ಮುಖ ನೋಡ್ತಾಯಿದ್ರು, ಅಯ್ಯೋ ಕಾಲೇ ಮಾಡಿಲ್ಲ ಬಂದುಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. ಬಟ್ ನಾನು ಅಂದ್ಕೊಂಡ ಹಾಗೆ ಅಲ್ಲಿ ನಾನು ಹೇಳಿದ ಜ್ಯುವೆಲ್ರಿ ರೆಡಿ ಆಗಿರಲಿಲ್ಲ. ಸಿಸ್ಟರ್ ನಾಳೆ ಖಂಡಿತವಾಗ್ಲೂ ಸಿಗುತ್ತೆ ಅಂತ ಅಂದರು. ಓಕೆ ಬಿಡಿ ಅಂದ್ಬಿಟ್ಟು ಸ್ಕೀಮ್ ಕಾರ್ಡ್ಸ್ದೆಲ್ಲ ಅಮೌಂಟ್ ಪೇ ಮಾಡೋದಿತ್ತಲ್ಲ, ಅದನ್ನೆಲ್ಲ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಕೊಡ್ತಾಯಿದ್ದೆ. ಒಂದಷ್ಟು ಕಲೆಕ್ಷನ್ಸು ನೋಡ್ತಾ ಇದ್ದೆ ಹಾಗೆ ಯಾವ್ದು ಚೆನ್ನಾಗಿದೆ ಏನು ಅಂತ ಅಂದ್ಬಿಟ್ಟು. ಸೊ ಅಮೌಂಟ್ ಪೇ ಮಾಡಿಬಿಟ್ಟು ಹೋಗೋಣ. ನೆಕ್ಸ್ಟ್ ಏನಾದರೂ ಅದೇ ಹೇಳಿದ್ನಲ್ಲ ನಾನು ಯಾವುದಾದ್ರೂ ಒಂದು ಬೇರೆ ಏನಾದರೂ ಗೋಲ್ಡ್ ಮಾಡ್ಲಿಕ್ಕೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ. ಸೊ ಅದ್ರ ಬಗ್ಗೆ ನಾನು ಸ್ವಲ್ಪ ಶಾಪಲ್ಲಿ ಕಸ್ಟಮರ್ಸ್ ಎಲ್ಲ ಜಾಸ್ತಿನೇ ಇದ್ದರು, ಹಾಗಾಗಿ ನಾನು ಬೇರೆ ನೋಡ್ತಾ ಇದ್ದೆ ಏನಾದರೂ ಡಿಸೈನ್ ಸೆಲೆಕ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಇಯರಿಂಗ್ ಡಿಸೈನ್ನ ಫೈನಲಿ ಸೆಲೆಕ್ಟ್ ಮಾಡಿದೆ. ಹಾಗೆ ಡೈಮಂಡ್ ಜುವೆಲ್ರೀಸ್ ನೆಕ್ ಪೀಸು ಮತ್ತು ಇಯರಿಂಗ್ಸ್ ಎಲ್ಲ ಬಂದಿತ್ತು, ಅದು ಕೂಡ ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ಸು. ಅದನ್ನು ಹಾಗೆ ನೋಡಿದೆ ಅಷ್ಟೇ, ಬಟ್ ಏನೂ ತೊಗೊಳ್ಳಿಲ್ಲ. ಇನ್ನು ನಾವು ಗೋಲ್ಡ್ ಮಾಡ್ಲಿಕ್ಕೆ ಹಾಕಿದ್ವಲ್ಲ, ಅದ್ರದ್ದು ಅಮೌಂಟೆಲ್ಲ ಪೇ ಮಾಡಿಬಿಡೋಣ, ಇವತ್ತು ಕ್ಲೋಸ್ ಮಾಡ್ಕೊಬಿಡೋಣ, ನಾಳೆ ಜ್ಯುವೆಲ್ರಿ ಬಂದಿದ ತಕ್ಷಣ ಬಂದು ಹಾಗೆ ಇಸ್ಕೊಂಡು ಹೋದ್ರಾಯ್ತು ಅಂತ ಅದ್ರದ್ದು ಅಮೌಂಟೆಲ್ಲ ಪೇ ಮಾಡಿ ಡೈಮಂಡದ್ದು ನೋಡೋಣ ಯಾವ ಥರ ಇರುತ್ತೆ ಪ್ರೈಸು ಮತ್ತು ಕಲೆಕ್ಷನ್ಸ್ ಹೇಗಿದೆ ಏನು ಅಂತ ಅಂದ್ಬಿಟ್ಟು. ನನ್ನ ಹತ್ರ ಇದುವರೆಗೂ ಯಾವುದೇ ಥರ ಡೈಮಂಡ್ ಜ್ಯುವೆಲ್ರಿ ಅಂತ ಇಲ್ಲ, ಜಸ್ಟ್ ನೋಡಿದೆ ಅಷ್ಟೇ, ಯಾವುದನ್ನು ತಗೊಳ್ಳೋ ಮನಸ್ಸು ಕೂಡ ಮಾಡಲಿಲ್ಲ. ಅದಾದಮೇಲೆ ಅಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂದ್ಬಿಟ್ಟು ಮಸಾಲೆ ಪುರಿ ತೊಗೊಂಡು ನಾನು ನವೀನ್ ಇಬ್ಬರು ತಿಂತಾಯಿದ್ದೀವಿ. ನಮ್ಮ ಅಥರ್ವ ಈ ಮನೆಗೆ ಬರೋದು ಕಡಿಮೆ ಆಗಿದ್ದೇ ಆಗಿದ್ದು. ನಮ್ಮ ಅಮ್ಮನ ಮನೆ ಯಾವಾಗಲೂ ಎಷ್ಟು ನೀಟಾಗಿರುತ್ತೆ ಅಂದರೆ, ಸೋಫಾ ನೋಡಿ ತೋರ್ಸು.
ಶಿವು ಅವ್ರು ಬೆಳಗ್ಗೆ ಒಂದು 8:30 ಹೋದ್ರೆ ಸಂಜೆ ಒಂದು 6:30 7:30 ಆಗುತ್ತೆ.
ಹಾಂ, ಹಿಂಗ್ ತೆಗಿ, ಹಂಗಲ್ಲ. ನಮ್ಮ ಅಥರ್ವ ಬರಲ್ವಲ್ಲ, ಅದಕ್ಕೆ ಮನೆ ನೀಟಾಗಿರುತ್ತೆ ಅಲ್ವಾ ಅಥರ್ವ?
ನಾನು ಅಜ್ಜಿ ಸ್ವೀಟ್ ಕೊಡು.
ಅಜ್ಜಿ ಕೊಡು ಸ್ವೀಟು, ನಿಧಾನ. ಕೊಕೊನಟ್ ಬರ್ಫಿ.
ಅವನಿಗೆ ಎಗ್ ಬೇಕು ಈಗ. ಒಂದು ಎಗ್, ಒಂದು ಎಗ್. ಅಮ್ಮ, ಅಷ್ಟೊಂದು ಕೊಡ್ಬೇಡ, ಅವ್ನು ತಿನ್ನಲ್ಲ, ಸ್ವಲ್ಪ ಮುರ್ದು ಕೊಡು. ಹಾಂ, ಅಷ್ಟೊಂದು ತಿಂತೀಯ ಮಗ್ನೆ ನೀನು?
ಚಿಕ್ಕದು ಇಲ್ಲ.
ಹ್ಞೂ.
ಜಾಸ್ತಿ ಸ್ವೀಟ್ ತಿನ್ಬೇಡ.
ಓವರ್ ಸ್ವೀಟ್ ಇದೆ ಅದು ಕೊಕೊನಟ್ ಬರ್ಫಿ. ನವೀನ್ ಟೇಸ್ಟ್ ಮಾಡೋಕ್ಕೆ ಅಂತ ತಗೊಬಂದಿದ್ರು ಸೌಮ್ಯ ಅವ್ರ ಮನೆಯಲ್ಲಿ ಇದ್ವಲ್ಲ ಆಗ. ಟೇಸ್ಟಿ ಇದೆಯಾ?
ಸೀಮಂತಕ್ಕೆ ಅಂತ ನೋಡಿದೆ, ಓವರ್ ಸ್ವೀಟ್ ಇದೆ.
ಇಷ್ಟ ಆಯ್ತಾ? ಹ್ಞೂ, ಸ್ಯಾಂಪಲ್ ಸ್ವೀಟ್ ಅಂತ ಅಂದ್ಬಿಟ್ಟು ತಗೊಬಂದವ್ರೆ.
ಏ ತಗೊಳ್ಳಿ.
ಬಟ್ ಅದು ಅಷ್ಟೊಂದು ತುಂಬ ಓವರ್
ಅವ್ನು ವೇಸ್ಟ್ ಮಾಡ್ತಾನೆ ಅಂತ ತಗೋ, ಕೊಡು. ಅವ್ನು ತಿನ್ನಲ್ಲ ಅವನು. ನೋಡಿ, ಎಸೆ ಗೊತ್ತ ಡಸ್ಟ್ಬಿನ್.
ಆಹಾ, ಇಷ್ಟೇ ಒಂದು ಕತೆ, ನಮಗೆ ಗೊತ್ತಿಲ್ವಾ?
ತಿನ್ನಲ್ಲ ಈಗ, ತಗೊಂಡೋಗಿ ಹಾಕ್ಬಿಡು ಅವನು.
ನಂಗೊಂದು ಸ್ವಲ್ಪ ಕೊಡು ಚೂರು.
ತಿನ್ನಲ್ಲ ಅದು.
ಹ್ಞೂ, ಅವನೇನು ತಿನ್ನಲ್ಲ, ಪಿಜ್ಜಾ ಬೇಕು ಅಂತಾನೆ.
ಆಮೇಲೆ ಅವಸರ ಬಿಡಿ, ಸ್ಪೈಸಿ ಥರ ತಿನ್ಕೋತಾನೆ.
ಹ್ಞೂ, ಸ್ವೀಟ್ಸ್ ಇಷ್ಟ ಆಗಲ್ಲ ಅವನಿಗೆ.
ಫ್ರೆಂಡ್ಸ್, ಇವ್ರು ರಮ್ಯಾ ಅಂತ ಇವರು.
ಅದೆಲ್ರಿಗೂ ಗೊತ್ತು. ನಾನು ಇದೇನಪ್ಪ ಅಂತೀನಿ, all of a sudden camera ಹಿಡ್ಕೊಂಡು ರಮ್ಯಾ ಅಂತ ಇವರು ಅಂದ್ರೆ.
ಏನಕ್ಕೆ ವಿಡಿಯೋ ಮಾಡ್ತೀನಿ ಅಂದರೆ, ಇಲ್ಲಿ ನೋಡಿ, ಇಲ್ಲಿ ಅವರಮ್ಮ ಅಷ್ಟು ಚೆನ್ನಾಗಿ ಸಾಂಬಾರು ಮಾಡಿಕೊಟ್ಟು ಕಳಿಸಿದ್ದಾರೆ. ಆ ಊಟ ಮಾಡ್ದೇನೆ ಬಿಟ್ಟು ಮಾವಿನಕಾಯಿ ತಿಂತಾ ಕೂತವ್ರೆ.
ಇನ್ನಷ್ಟು ದಿನ.
ಇನ್ನೂ ಬೈಕೆ ತೀರಿಲ್ವಲ್ಲ ಅಂತ ನನ್ನ ಕ್ವಶನ್ನು.
ಏನ್ ಗೊತ್ತಾ, ಮಾವಿನಕಾಯಿ ಬೇಕಾ?
ಹ್ಞೂ, ಇವರು ನನ್ನ ಮಗ ಫ್ರೆಂಡ್, ಅವನಿಗೆ ಸ್ವಲ್ಪ ನಿದ್ರೆ ಬಂದ್ಬಿಟ್ಟಿದೆ.
ನಿದ್ರೆ ಅವನಿಗೆ ನಾವು ಬಿಗ್ ಬಾಸ್ ನೋಡಂಗಿಲ್ಲ.
ನಾವು ಬಿಗ್ ಬಾಸ್ ನೋಡೋದು ಅವ್ನಿಗೆ ಇಷ್ಟ ಇಲ್ಲ. ಪಾಪ ಹೇಳ್ಬಿಡಿ, ನಿದ್ರೆ ಬರ್ತಿದ್ಯಾ?
ಮಲ್ಕೋಬೇಕಾ ಬಿಗ್
ಮಲ್ಕೋಬೇಕಾ, ಬಿಗ್ ಬಾಸ್ ನೋಡ್ಬೇಕಾ? ನೋಡಿ ಫ್ರೆಂಡ್ಸ್, ಜಸ್ಟ್ ಟೈಮ್ ಈಗ ಇನ್ನು 9:50. 9:50ಕ್ಕೆ ಇವನಿಗೆ ನಿದ್ದೆ ಬಂದ್ಬಿಟ್ಟಿದೆ. ಬರೀ ಡವ್ ಮಾಡ್ತಾನೆ.
ಡವ್ ಅದು ಅವ್ನ್ಗೆ ಏನ್ ಬೇಕಾದ್ರೆ 11 12 ಗಂಟೆ ತನಕನೂ ಎಚ್ಚರ ಈಗ ನೋಡಿ, ಮಾವಿನಕಾಯಿ ಬೇಕು ಅನ್ಕೊಂಡ್ ಬಂದ, ಬೇಕಾ?
ಎಚ್ಚರ ಇರ್ತಾನೆ. ಅದೇನದು ಕೈಲಿ ಹಿಡ್ದಿರೋದು ತೋರ್ಸ ಆ ಕಡೆ.
ಪ್ರೈಸು ಆ ಥರ ಒಂದು ಫ್ರಾಗ್ ರೇಸ್ ಅಲ್ಲಿ.
ಅಜ್ಜಿ ಮನೆ ಇತ್ತು, ಎತ್ಕೊಂಡು ಬಂದವನೆ. ಈ ಕಡೆ ತೋರಿಸು.
ಫಸ್ಟ್ ಪ್ರೈಸ್ ಹಾಕೋದನ್ನ.
ಇಲ್ಲಿ ನೋಡಿ, ಇಲ್ಲಿ ತೋರಿಸಿ.
ಹಾಕಿಸ್ಕೋಬೇಕಾದ್ರು, ಆ ಪ್ರೈಸ್ ತಗೋಬೇಕಾದ್ರೆ ಹಾಕಿಸ್ಕೋಬೇಕಾದ್ರು ಅವಳು ಅವ್ನ್ಗೆ ಅದೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ಗಳು ಆಗ್ತಾ ಇರ್ಲಿಲ್ಲ. ಈಗ ಅವನೇ ತಗೊಂಡು ಹಾಕು. ತಗೋ, ಮಾವಿನಕಾಯಿ ಕೇಳ್ದಲ್ಲ.
ಆ ಜೊತೆಗೆ ಇವತ್ತು ಹಾಸ್ಪಿಟ್ಲಿಗೆ ಹೋಗೋ ಪ್ರೋಗ್ರಾಮ್ ಇತ್ತು. ನನ್ನ ಹೆಂಡತಿ ಅಲ್ಲಿಗೂ ಬರಲಿಲ್ಲ ಇವತ್ತು.
ಇಲ್ಲ, ಇವತ್ತು ನನಗೆ dissapoint ಆಯಿತು. ಇವತ್ತು ನವೀನ್ ಕಡೆಯಿಂದ ಗೋಲ್ಡ್ ಗಿಫ್ಟ್ ಸಿಗುತ್ತೆ ಅಂತ ಅನ್ಕೊಂಡು ಶಾಪ್ಗೆ ಹೋದೆ. ಆ್ಯಕ್ಚುಲಿ ಅದೊಂದು dissapoint.
ಇಲ್ಲಿ ಎಲ್ಲಿ ಬರ್ತಿದ್ದಾರೆ ನೆಕ್ಸ್ಟ್ ಚೆಕಪ್ ಡೇಟ್ ಅಂತ?
ಅದೇ ಕಾರ್ಡ್ ಇರುತ್ತಲ್ಲ ಒಂದು, ನನ್ನ ಮಗ ಅದ್ರಲ್ಲಿ ABCD ಎಲ್ಲ
ABCD ಎಲ್ಲ ಬರ್ದವನೆ ಅದಕ್ಕೆ.
ಇವತ್ತು ಆ್ಯಕ್ಚುಲಿ ಹೋಗ್ಬೇಕಿತ್ತು, ಬಟ್ ಹೋಗಿಲ್ಲ. ನಾಳೆ ಅಥವಾ ನಾಳಿದ್ದು ಹೋಗ್ತೀನಿ. ಒಂಥರ ಲೈಫ್ ತುಂಬ ಬ್ಯುಸಿ ಅಂತ ಅನಿಸ್ತಾ ಇದೆ ನನಗೆ. ಮನೇಲಿದ್ರು ನಂಗೆ ಬ್ಯುಸಿ ಅಂತ ಫೀಲ್ ಆಗ್ತಾ ಇದೆ. ಆಮೇಲೆ ಹೋಗೋಣ ಬಿಡು ಅನ್ಕೊಂಡು ಸುಮ್ಮನೆ ಅದೇ. ಇವತ್ತು ಅದೇ ಅಲ್ಲಿ ಗೋಲ್ಡ್ ಶಾಪ್ಗೆಲ್ಲ ಹೋದ್ನಲ್ಲ, ಒಂದು ಖುಷಿ ಇದು ಏನಿತ್ತು ಅಂತ ಅಂದರೆ ಇವತ್ತು
ಇಲ್ಲಿ ನೋಡಿ, 12th ಇವತ್ತಿತ್ತು ಡೇಟು, 12/11/2024. ನನ್ನ ಮಗ ಇಲ್ಲಿ ಗುಣವು ಅಂತೆಲ್ಲ ಬರ್ದಾಕವನೆ. GUNAV ಏನೋ ಇದೇನೋ 7 0 ಏನೇನೋ ಬರ್ದಿದ್ದಾನೆ. ಮೇಡಮ್ ಇದೇನು ABCD ಬರೆದ್ಬಿಟ್ಟಿದ್ಯಾ ಅಂತ ಇದ್ರು ಲಾಸ್ಟ್.
ಅಂದ್ಬಿಟ್ಟು ಅಲ್ಲಿ ಖಾಲಿ ಇದೆ ಅಂದ್ಬಿಟ್ಟು.
ಖಾಲಿ ಇದೆ ಬಿಟ್ಟು ಕೆಳಗೆ ಬರೆದ್ರು.
ಸೊ
ಏನು ಹೇಳರಮ್ಮ, ಇನ್ನೂ ಏನೇನು ಬೈಕ್ ಇದೆ ದಯವಿಟ್ಟು ಹೇಳ್ಬಿಡಮ್ಮ ಅತ್ತಿಗೆ. ಒಂದೇ ದಿನ ಎಲ್ಲಾನು ತಂದ್ಬಿಡ್ತೀನಿ.
ಇನ್ನೇನಿದೆ ನನಗೆ ನವೀನ್, ಸೀರಿಯಸ್ಲಿ ನವೀನ್, ಎಷ್ಟು ಮಾವಿನಕಾಯಿ ತಿನ್ಬೇಕಂತ ಅನಿಸ್ತಾ ಇತ್ತು ಅಂತ ಅಂದ್ರೆ ಈ ಪ್ರೆಗ್ನೆನ್ಸಿಯಲ್ಲಿ ನನಗೆ. ಹಂಗಂತ ಅನ್ಬಿಟ್ಟು ಹುಳಿ ತಿನ್ಬೇಕು ಅನ್ಸಿದ್ರೆ ಗಂಡ್ಮಗು ಆಗುತ್ತೆ, ಸ್ವೀಟ್ಸ್ ತಿನ್ಬೇಕಂದ್ರೆ ಹೆಣ್ಮಗು ಆಗುತ್ತೆ ಅಂತ ಎಲ್ಲ ನೀವು ಅನ್ಕೋಬೋದು. ಬಟ್ ನನಗೆ ಒಂದೇನು ಗೊತ್ತಾ, ಎರಡೂನು ತಿಂದಿದ್ದೀನಿ. ಸ್ವೀಟ್ಸು ತಿಂದಿದ್ದೀನಿ, ಮಾವಿನಕಾಯಿನೂ ತಿಂದಿದ್ದೀನಿ. ಯಪ್ಪ, ಸಿಕ್ಕಾಪಟ್ಟೆ ಎರಡು ತಿಂದಿದ್ದೀನಿ.
ಪಾಪು, ಪಾಪು?
ಅದು ಹಂಗೆ ಹಿಂಗೆ ಅಂತ ಅಲ್ಲ.
ನಿಂಗೆ ತಮ್ಮ ಪಾಪು ಬೇಕಾ, ತಂಗಿ ಪಾಪು ಬೇಕಾ?
ತಮ್ಮ ಪಾಪು ಬೇಕು.
ಅವನದು ಇಟ್ಕೊಂಡು ಅವನೇ ತಮ್ಮ ತಮ್ಮ ಅಂತ. ಅವನಿಗೆ ಫ್ಲೋ ಅಲ್ಲಿ ಅದು ಬಾಯಲ್ಲಿ ತಮ್ಮ ಅಂತ ಈಸಿಯಾಗಿ ಬರುತ್ತೆ, ತಂಗಿ ಅಂತ ಕರೆಕ್ಟಾಗಿ ಬರಲ್ಲ ಅಂತ.
ವಾಟರ್ ಬೇಕಾ? ಅಲ್ಲೋಗಿ ತಗೊಳ್ಳಿ.
ತಮ್ಮ ಪಾಪು ಬೇಕು ಅಂತವ್ರೆ ನಮ್ಮ ಅಥರ್ವ. ನಿಂಗೆ ಯಾವ್ದು ಬೇಕು ನವೀನ್?
ನನಗೆ ಹೆಣ್ಮಗು ಇಷ್ಟ.
ನಾನು ಸೀರಿಯಸ್ಲಿ ಮೆಂಟಲಿ ರೆಡಿ ಮಾಡಿಬಿಟ್ಟಿದ್ದೀನಿ ಆ್ಯಕ್ಚುಲಿ. ನವೀನ್ಗೆ ಆಗಿರ್ಬೋದು, ನನಗೆ ಆಗಿರ್ಬೋದು. ನವೀನ್ ಸಿಕ್ಕಾಪಟ್ಟೆ ಹೆಣ್ಮಗು ಇಷ್ಟ ಅವ್ರಿಗೆ. ಅದು ಯಾವಾಗಲೂ ಹೇಳ್ತಾ ಇದ್ರು. ನಾನು ಫಸ್ಟು ಬೇಬಿ ಆದಮೇಲೆ ನವೀನ್ ಒಂದೇ ಸಾಕು ಬಿಡು ನವೀನ್, ನಮಗೆ ಇನ್ನೊಂದು ಬೇಡ ಅಂದರೆ, ಇಲ್ಲ ಇಲ್ಲ, ನನಗೆ ಒಬ್ಳು ಮಗಳಿರ್ಬೇಕು, ಅದು ಚಂದ, ಅದು ಎಲ್ಲ ಥರ. ನಾನು ಈಗ ಗಂಡು ಮಗುಗೆ ಅಪ್ಪ ಥರ ಫೀಲ್ ಮಾಡಿದ್ದೀನಿ, ಒಂದು ಹೆಣ್ಮಗುನೂ ಇರಬೇಕು. ಆಗಲೇ ಅವ್ರು ತುಂಬ ಆಸೆ ಇತ್ತು ಅವ್ರಿಗೆ. ನಾನು ಇನ್ನೊಂದು ಬೇಡ ಅಂದರೂ ಇಲ್ಲ, ಮಗಳಿಗೋಸ್ಕರನಾದ್ರೂ ಇನ್ನೊಂದು ಮಾಡ್ಕೋಬೇಕು ಅಂತಿದ್ರು. ಬಟ್ ಈಗ ನಾನು ಹೇಳ್ಬಿಟ್ಟಿದ್ದೀನಿ ನೋಡಿ, ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಷ್ಟು ನಮಗೆ ಕೆಲವು ಸಲ ಹರ್ಟ್ ಆಗ್ಬಿಡುತ್ತೆ. ಸೊ ಯಾವ್ದಾದ್ರೂ ಆಗ್ಲಿ ಅನ್ನೋ ಥರ.
ಅದೇ ನಾನು ಹೇಳೋದು, ಯಾವುದಾದ್ರೂ ಆಗಲಿ, ಆ ತಾಯಿ ಮಗು ಆರೋಗ್ಯವಾಗಿರಲಿ ಅಷ್ಟೇ ಕೇಳ್ಕೊತೀನಿ. ಒಳ್ಳೇದಾಗಲಿ ಅಷ್ಟೇ.
ನಾನು ಅಷ್ಟೇ. ಬಟ್ ಎಲ್ಲೋ ಒಂದ್ ಕಡೆ ಎಲ್ರಿಗೂ ಮನ್ಸಲ್ಲಿ
ಒಂದು ನಿಮಿಷ ರೀ, ವಿಡಿಯೋಗೆ ನಾನು ಬಂದ್ಬಿಡ್ತೀನಿ ಇವಾಗ.
ಎಲ್ಲೋ ಒಂದ್ ಕಡೆ ಎಲ್ರಿಗೂ ಅಷ್ಟೇ. ನನ್ನ ತಮ್ಮನ್ ಕೇಳಿದ್ರು ಅಷ್ಟೇ, ಯಾರು ಕೇಳಿದ್ರು ಈಗ ಬಾಯ್ ಇದೆ ಅಲ್ವಾ, ಗರ್ಲ್ ಆಗ್ಲಿ ಅಂತಾನೆ ಎಲ್ಲರೂ ಹೇಳ್ತಾರೆ. ಬಟ್ ನಾನು ಗೊತ್ತಿಲ್ಲ ಯಾವ್ದಾಗುತ್ತೆ ಅಂತ ಗೊತ್ತಿಲ್ಲ ಅಲ್ವಾ. ನಾನು ನವೀನ್ಗಂತೂ ನಾವಿಬ್ರು ಮಾತಾಡ್ಕೊಬಿಟ್ಟಿದ್ದೀವಿ, ಯಾವ್ದಾದ್ರೂ ಕೂಡ ನಾವು ವರಿ ಮಾಡಬಾರ್ದು. ಇವನಂತೂ ಮಾತಾಡಿದ್ರೆ ತಮ್ಮ ತಮ್ಮ ಅಂತಾನೆ.
ಅವತ್ತು ಯಾರೋ ಏನೋ ಸವಿತಾ ಇದೆ ಅಂದರೆ ಸಣ್ಣ ಆಗ್ತಿದ್ಯಾ, ತಮ್ಮ ಹುಡ್ತಾನೆ ಅಂತ.
ಅದೊಂದು ಹೇಳ್ತಾರೆ.
ಆಯ್ತು, ಬೇಜಾರು ಮಾಡ್ಕೊಂಬೇಡ. ನೋಡು ಇಲ್ಲಿ ಪಾಪು, ಅಲ್ಲಿ ನೋಡಲ್ಲಿ.
ಇಲ್ಲಿ ನೋಡಿ ಇಲ್ಲಿ.
ಆಗ್ಲೇ.
ಆಯ್ತು, ನಿಮ್ಗೆ ಯಾರ್ ಬೇಕೋ ಅವರೇ ಬರ್ಲಿ, ಸುಮ್ನಿರು. ಆಯ್ತಾ? ಆಯ್ತಾ?
ನಿಂಗೆ ಯಾರಿಷ್ಟ?
ತಂಗಿನ ತಮ್ಮನ?
ತಮ್ಮ ಪಾಪು.
ಆಯ್ತು ಬಿಡು.
ಅದು ಯಾರು ರೇಗಿಸ್ತಾ ಇದ್ರು ಅವತ್ತು ಹಿಂಗೆ, ಮಕ್ಳು ಏನಂತ ಅಂದ್ರೆ ಸಣ್ಣ ಆಗ್ತಿದ್ರೆ, ಅವರು ಅವಾಗವಾಗ ಹುಷಾರ್ ತಪ್ಪಿ ಸಣ್ಣ ಆಗ್ತಾ ಇದ್ರೆ, ತಮ್ಮ ಬರ್ತಾನೆ ಅಂದ್ರೆ ಸಣ್ಣ ಆಗ್ತಾರಂತೆ ಅಂತ ಅಂದ್ಬಿಟ್ಟು. ನಾನು ನಿಜ ಅದನ್ನೆಲ್ಲ ಏನು ನಂಬಲ್ಲ.
ನಂಬಲ್ಲ.
ಇವ್ನು ನಂಗ್ ರೇಗಿಸ್ತಾ
ನಿನ್ನ ಮೊಬೈಲ್ ಏನು ಗುರು ಇಷ್ಟೊಂದು ಕೈ ನೋವು ಬರುತ್ತೆ?
ಗೊತ್ತಿರೋ ವಿಷಯ ತಾನೇ.
ಅಪ್ಪ.
ಸರಿ ಬಿಡಿ, ಈಗ ಅವರು ಆಕ್ಚುಲಿ ಬಿಗ್ ಬಾಸ್ ನೋಡ್ಬೇಕು. ನಮಗೂ ಇವತ್ತೇನು ಅಷ್ಟೊಂದು ವ್ಲಾಗ್ ಮಾಡಕ್ ಆಗ್ಲೇ ಇಲ್ಲ, ಬರೀ
ಕೆಲವ್ರು ನಾನು ನಿನ್ನ ಸಬ್ಸ್ಕ್ರೈಬರ್ಸ್, ನಿನ್ನ ವ್ಯೂವರ್ಸ್ ಕಾಮೆಂಟ್ ಆಗ್ತಾ ಇರ್ತಾರಲ್ಲ, ಅದು ನಾನು ಕೆಲವೊಂದು ಸಲ ಫ್ರೀ ಇದ್ದಾಗ ಓಪನ್ ಮಾಡಿ ನೋಡ್ತಾ ಇರ್ತೀನಿ, ಲೈಕ್ ಮಾಡ್ತಾ ಇರ್ತೀನಿ. ಸೊ ಅವರು ಅಷ್ಟೇ, ಕೆಲವರು ಈ ಥರ ನಿಮ್ಗೆ ಇದು ಅನ್ನಿಸ್ತಾ ಇದ್ದರೆ ಅದಾಗುತ್ತೆ, ಅದಾಗ ಅನ್ನಿಸ್ತಾ ಇದ್ರೆ ಇದಾಗುತ್ತೆ ಅಂತ ಕಾಮೆಂಟ್ ಹಾಕ್ತಾ ಇರ್ತಾರೆ. ಸೊ ಅದು ಒಬ್ಬೊಬ್ರಿಗೆ ಒಂದೊಂದು ಅನುಭವ, ಅವ್ರವ್ರ ಅನುಭವನ ಅವ್ರವ್ರ ಅನುಭವನ ಅವ್ರವ್ರು ಶೇರ್ ಮಾಡ್ಕೊತಾ ಇರ್ತಾರೆ.
ಮೇಲೆ ಡಿಪೆಂಡ್. ಬಟ್ ನಾನು ಅದನ್ನೆಲ್ಲ ನಂಬಲ್ಲ, ನಂಗೆ ಅದು ಗೊತ್ತಾಗ್ಬಿಟ್ಟಿದೆ. ಅಂದ್ರೆ ಅದ್ ತಿನ್ಬೇಕು ಅನ್ಸುತ್ತೆ.
ಕೆಲವೊಬ್ರು ಒಂದೇ ಕಾಮೆಂಟ್, ಈಗ ನನಗೆ ಈ ಥರ ಸ್ವೀಟ್ ಜಾಸ್ತಿ ತಿಂತಾ ಇದ್ದೆ ಗಂಡು ಮಗು ಆಯಿತು ಅಂತಾರೆ. ಇನ್ನೊಬ್ರೆಲ್ಲ ನಾನು ಸ್ವೀಟ್ ಜಾಸ್ತಿ ತಿಂತಾ ಇದ್ದೆ ಹೆಣ್ಮಗು ಆಯಿತು ಅಂತಾರೆ. ಅದೆಲ್ಲ ಹೇಳೋಕ್ಕಾಗಲ್ಲ. ಯಾವುದಾದ್ರೂ ಆಗಲಿ, ಆರೋಗ್ಯವಾಗಿರೋ ಮಗು ಆಗಲಿ, ಒಳ್ಳೇದಾಗಲಿ, ಅಷ್ಟೇ ಹೇಳ್ತೀನಿ.
ಈಗ ಅವರು ಅರ್ಜೆಂಟಾಗಿ ಬಿಗ್ ಬಾಸ್ ನೋಡ್ಬೇಕು. ಬಿಗ್ ಬಾಸ್ ಅಲ್ಲಿ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್
ಯಾರು? ನನಗೆ ಬಿಗ್ ಬಾಸ್ನ ಧರ್ಮರಾಯ, ಧರ್ಮರಾಜ್, ಧರ್ಮ ಕೀರ್ತಿರಾಜ್.
ಹೌದಾ?
ಪಾಪ ಅವ್ನು ನೋಡಿದ್ರೆ ನನ್ನನ್ನು ನಾನೇ ನೋಡ್ಕೊಂಡಂಗೆ ಆಗುತ್ತೆ.
ಓ.
ಸೀರಿಯಸ್ಲಿ ಹೇಳಿ ಫ್ರೆಂಡ್ಸ್, ನೀವು ಕಾಮೆಂಟ್ ಕಾಮೆಂಟ್ ಮಾಡಿ.
ಇನ್ನೋಸೆಂಟ್ ಹಸ್ಬೆಂಡ್. ಸೊ ನನಗೆ ಯಾರು ಫೇವ್ರೇಟ್ ಅಂದ್ರೆ ಅಟ್ ಪ್ರೆಸೆಂಟ್ ನನಗೆ ಎಂಟರ್ಟೈನ್ಮೆಂಟ್ ಅಂತ ಹನುಮಂತು ಅವರಿಂದ ಎಂಟರ್ಟೈನ್ಮೆಂಟ್ ಚೆನ್ನಾಗಿ ಸಿಗ್ತಾ ಇದೆ. ಸೊ ಅವ್ರು ಇಷ್ಟ ಆಗ್ತಿದ್ದಾರೆ. ನೋಡೋಣ ಹೋಗ್ತಾ ಹೋಗ್ತಾ
ಹುಡುಗಿಯರೆಲ್ಲ ಯಾರು ಇಷ್ಟ?
ಹುಡುಗಿರಲ್ಲಿ ಗೌತಮಿ ಇಷ್ಟ ಆಗ್ತಾ ಇದ್ರು.
ಮುಖವಾಡ ಅಂತ ಬಂದಿದ ತಕ್ಷಣ ಯಾಕೆ ಚೇಂಜ್ ಆಗೋಯ್ತಾ?
ಇಲ್ಲ, ಅದು
ಅವ್ರಿಗೆ ಮುಖವಾಡ ಅಂತ ಕೊಟ್ಟಿದ್ರಲ್ಲ, ಅದಾದ್ಮೇಲೆ ಸ್ವಲ್ಪ ಏನಾದರೂ ಬೇರೆ ಆಯ್ತಾ ಅಂತ.
ಅಲ್ಲ.
ಅವ್ರು ಸ್ವಲ್ಪ ಇರೋ ಥರ ಬಿಟ್ಟು
ಇತ್ತೀಚೆಗೆ ಯಾಕೋ ಸ್ವಲ್ಪ ಚೇಂಜಸ್ ಅಂತ ಬಟ್ ಸ್ಟಾರ್ಟಿಂಗ್ ಅಲ್ಲಿ ನಂಗೆ ಅವ್ರು ಇಷ್ಟ ಆಗ್ತಾ ಇದ್ರು.
ಚೇಂಜಸ್ ನನಗೂ ಅಷ್ಟೇ, ಮೋಕ್ಷಿತಾ ಮತ್ತು ಗೌತಮಿ ಅವರೆಲ್ಲ ಇಷ್ಟ ಆಗ್ತಾಯಿದ್ರು. ಇತ್ತೀಚೆಗೆ ಇಷ್ಟ ಆಗಲ್ಲ.
ಇತ್ತೀಚೆಗೆ ಭವ್ಯ ಇಷ್ಟ ಆಗ್ತಾರೆ.
ಭುವಿನ್ಗೆ ಆ್ಯಕ್ಚುಲಿ ಅವತ್ತು ಲಾಯರ್ ಜಗದೀಶ್ ಅವ್ರ ಜೊತೆ ಅವ್ರದ್ದು ಇದಾಯ್ತಲ್ಲ, ಚಪ್ಪಾಳೆ ತಟ್ಟಕ್ಕೆ ನನಗೆ ಇಷ್ಟ ಜನ ಅವ್ರೆ ಹಾಗೆ ಹೀಗೆ ಅಂತ, ಆ ಕನ್ವರ್ಸೇಷನ್ ನಂಗೆ ಇಷ್ಟ ಆಗಲಿಲ್ಲ. ಭವ್ಯ ಅವ್ರು ಇಷ್ಟ ಆಗ್ತಾ ಇರಲಿಲ್ಲ. ಸೊ ಇವಾಗ ಲಾಸ್ಟ್ ಟೈಮ್ ಈಗ ನಿನ್ನೆ ಅದ್ರಲ್ಲಿ ಡೇಂಜರ್.
ಟಾಸ್ಕ್ ಎಲ್ಲ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರಲ್ಲ, ಅದೆಲ್ಲ ತುಂಬಾ ಇಷ್ಟ ಆಯ್ತು. ಸೊ ಇತ್ತೀಚೆಗೆ ಯಾಕೋ ಅವ್ರು ಸ್ವಲ್ಪ ಇಷ್ಟ ಆಗ್ತಾ ಇದ್ದಾರೆ. ನೋಡೋಣ, ಇನ್ನೂ ಸ್ವಲ್ಪ ಬೇಕು ಬಿಗ್ ಬಾಸ್ ಇಂದ ಇನ್ನೂ ಎಂಟರ್ಟೈನ್ಮೆಂಟ್ ಬೇಕು. ಸ್ಟಾರ್ಟಿಂಗ್ ಅಂತೂ ಯಪ್ಪ ಏನಿದು ಅಂತ ಅನ್ಸ್ಬಿಡ್ತು. ಈಗ ಸ್ವಲ್ಪ ಪರವಾಗಿಲ್ಲ.
ಅದೇನು ಗೊತ್ತಾ, ಯಾವುದೇ ಕಂಟೆಸ್ಟೆಂಟು ನಮ್ಗೆ ಅಡ್ಜಸ್ಟ್ ಆಗೋರಿಗೆ ಅನ್ಸುತ್ತೆ.
ಅದೊಂದು ನೋಡೋಣ, ನಮ್ಮ ಒಪಿನಿಯನ್ನೇ ಚೇಂಜ್ ಆಗ್ಬೋದು.
ಆದರೂ ಲಾಸ್ಟ್ ಸೀಸನ್ ಅಷ್ಟು ಮಜಾ ಬರ್ತಿಲ್ಲ. ಲಾಸ್ಟ್ ಸೀಸನ್ ಸಕ್ಕತ್ತಾಗಿತ್ತು.
ಸೊ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ, ಆಯ್ತಾ?
ಹ್ಞೂ, ನವೀನ್ಗೆ ಬಿಗ್ ಬಾಸಲ್ಲಿ ಯಾರಿಷ್ಟ ಅಂತ ಹೇಳ್ಬಿಟ್ಟಿದ್ದೀನಿ.
ಸೊ ಈಗ
ಹ್ಞೂ,
ನಾನು ಹೇಳಿದ್ದೀನಿ. ನನಗೀಗ ಹನುಮಂತು ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾನೆ.
ನಾಳೆ ತಮ್ಮನೇಲಿ ಇದೆ ಹಾಕ್ಬಿಡು, ನವೀನ್ಗೆ ಬಿಗ್ ಬಾಸಲ್ಲಿ ಇವ್ರು ಇಷ್ಟ ಅಂತ.
ಓ, ಮತ್ತೆ ನೆಕ್ಸ್ಟ್ ನಾಳೆ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸದ್ಯಕ್ಕೆ ವ್ಲಾಗ್ ಇವತ್ತು ಕರೆಕ್ಟಾಗಿ ಮಾಡೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮಿಸಿ. ಮತ್ತೆ ನೆಕ್ಸ್ಟ್ ವ್ಲಾಗ್ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ.
ಆ್ಯಕ್ಚುಲಿ disappoint ಆಯಿತು, Disappoint ಆಯ್ತು ಇವತ್ತು.
ಇವತ್ತು ಹೇಳಿದ್ನಲ್ಲ, ಅದು dissapoint ಆಯಿತು. ನಾಳೆ ಸಿಗುತ್ತೆ. ಸೊ ನಿಮಗೆ ನಾನು ನಾಳೆ ವ್ಲಾಗಲ್ಲಿ ಅದನ್ನು ತೋರಿಸ್ತೀನಿ ಆಯಿತಾ?
Okay, thank you, bye.
Bye bye.